Actually ನನಗೆ ನೆನ್ನೆ ಎಲ್ಲ ಹುಷಾರಿರಲಿಲ್ಲ, ಗಂಟ್ಲು ನೋವು ಬಂದು, ತಲೆನೋವು ಬಂದು, ಏನೇನೋ ಆಗೋಗಿತ್ತು. ಒಂದು ಸತಿನಾರ ಆನ್ ಟೈಮ್ ಇದ್ದಾನೆ ಇವನು ಯಾವತ್ತು ಒಂದು ಲೈಫಲ್ಲಿ.
ಯಾವತ್ತೂ ಇಲ್ಲ. ಇವು ಅಂದ್ರೆ ಬಾಸು, ಬಾಸ್ ಅಂದ್ರೆ ಲೇಟು.
ಬಾಸ್ ಅಂದ್ರೆ ಲೇಟು, ಲೇಟು ಅಂದ್ರೆ ಬಾಸ್. ನಿತ್ಯ ನೈಟ್ ಬರಿಲ್ಲ ಅಂದ್ರೆ ಬೈಕ್ ಒಳಗೆ ಹಾಕ್ಬಿಡು.
ನೈಟ್ ಬರೋದಾದ್ರೆ ಮಾತ್ರ ಬರೋದು.
ಗೈಸ್, ಅಪರೂಪಕ್ಕೆ ಒಂದು ಅಶ್ವಮೇಧ ಬಸ್ ಸಿಕ್ಕಿದೆ ನಮಗೆ. ಅದ್ರ ಮೇಲೆ ಹತ್ಬೇಕು ಅಂತ ನಾವು ಒಂದು ಸಾಹಸ ಮಾಡಕ್ ಹೊರಟಿದೀವಿ. ಬೈಕ್ ಅಟಾಕಿ ಬೈ ಹೇಳ್ತೀನಿ, ಹೊಡಿರಿ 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 ಹೊಡಿರಿ, ತಲೆ ಕೆಡಿಸ್ಕೊಬಿಡಿ. ಅದು ನಿದ್ದೆಗಿದ್ದೆ ಮಾಬಟ್ಟೆ ಮಧ್ಯದಲ್ಲಿ. ಇಲ್ಲ, ಆಗ್ಲೇ ಚಿಕ್ಕ ಮಕ್ಕಳ ಹತ್ರ ನೋಡ್ಕೊ ಕೂತಿದ್ದಲ್ಲಿ, ಇನ್ನೂ ಚೆನ್ನಾಗಿ ಇದೀವಿ. ನಿಮಗೆ ಬಸ್ಸಲ್ಲಿ ಮಾತಾಡೋಕೆ ಆಂಗ್ಸೈಟಿ ಅಂತೆ. ನಮ್ಮ ಪಡೆದ ಮಾತಾಡ್ತಾ ಇರ್ತೀವಿ, ಯಾರು ನೋಡಿದ್ರೇನು. ಈ ಎರಡು ಡೋರ್ ಫುಲ್ಲು ಸ್ಕ್ರಾಚ್ ಆಗ್ಬಿಟ್ಟಿತ್ತು, ಫುಲ್ಲು ಸ್ಕ್ರ್ಯಾಚ್ ಇದೆ, ಎರಡು ರೀಪೇಂಟ್ ಆಗಿದೆ. Hi guys, welcome back to Anjan diaries. ನಾನು ಸದ್ಯಕ್ಕೆ ಬೆಳಗ್ಗೆನೇ ಎದ್ದು ದೇವರಿಗೆ ಪೂಜೆ ಮಾಡಿ ನಮಸ್ತೆ ಮಾಡಿ ರೆಡಿಯಾಗಿದ್ದೀನಿ. ಏನಕ್ಕೆ ಅಂದರೆ ನಾನಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ. ನನ್ನ ಕಾರ್ ಸರ್ವಿಸಿಗೆ ಬಿಟ್ಟಿದೆ, ನೋಡಿರ್ತಾರೆ ಲಾಸ್ಟ್ ವ್ಲಾಗಲ್ಲಿ. Almost one two two three ವೀಕ್ಸೇ ಆಯಿತು. ಸೊ ಇವತ್ತು ರೆಡಿಯಾಗಿದೆ, ಎಲ್ಲ ಪಾರ್ಟ್ಸ್ ಎಲ್ಲ ಬಂದು ನೆನ್ನೆ ಕಳಿಸಿ ಇನ್ಶೂರೆನ್ಸಿಂದ ಕ್ಲಿಯರೆನ್ಸ್ ಆಗಿದೆ, ಬಂದು ತೊಗೊಂಡೋಗಿ ಅಂತ ಫೋನ್ ಮಾಡಿದರು. ಸೊ ಬೈಕಲ್ಲಿ ಹೋಗಂಗಿಲ್ಲ, ಬಸ್ಸಲ್ಲಿ ಹೋಗ್ಬೇಕು, ಯಾಕಂದರೆ ಆ ಕಡೆಯಿಂದ ಕಾರಲ್ಲಿ ಬರಬೇಕು. ಸೊ ಸ್ವಲ್ಪ ಲೇಟಾಗಿದೆ, ಅದಕ್ಕೆ ತಿಂಡಿ ಮಾಡ್ಕೊಳ್ಳೋಂಥ ಏನದು ಪೇಷನ್ಸ್ ಇಲ್ಲ. ಸೊ ಅದಕ್ಕೆ ಕಾರ್ನ್ಫ್ಲೆಕ್ಸ್ ತಿನ್ನುವ. ಕಾರ್ನ್ಫ್ಲೆಕ್ಸ್ ತಿಂದು ಇಲ್ಲಿಂದ ಮೇ ಬಿ ಭಾಸ್ಕರನ ಅಂಗಡಿಗೆ ಹೋಗಿ ಬೈಕ್ ನಿಲ್ಲಿಸಿ ಅಲ್ಲಿಂದ ಡ್ರಾಪ್ ಹಾಕ್ಸ್ಕೊತೀನಿ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡಿಂದ ಮೈಸೂರಿಗೆ ಹೋಗಿ ಅಲ್ಲಿಂದ ಗಗನ ಹೇಳಿದ್ದು ಅಂತ ಅಲ್ಲಿ ಬಿಟ್ಟಿದ್ದು, ಅಲ್ಲಿಂದ ಕೊಲ್ಮೆ ಎಲ್ಲ ಇಳಿದು ಎಲ್ಲೋ ಆಟೋ ತೊಗೊಂಡು ಹೋಗ್ಬೇಕು. ನೋಡುವ ಏನಾಗುತ್ತೆ ಅಂತ. ಸದ್ಯಕ್ಕೆ ತಿಂಡಿ ತಿನ್ನೋ ಹೊಟ್ಟೆ ಹಸಿತಾ ಇದೆ ನನಗೆ. ಸೊ ಗೈಸ್, ನಮ್ಮ ರುಚಿ ರುಚಿಯಾದ ತಿಂಡಿ ರೆಡಿ ಇದೆ. ಆ್ಯಕ್ಚುಲಿ ನನಗೆ ನೆನ್ನೆ ಎಲ್ಲ ಹುಷಾರಿರಲಿಲ್ಲ, ಗಂಟ್ಲು ನೋವು ಬಂದು, ತಲೆನೋವು ಬಂದು, ಏನೇನೋ ಆಗೋಗಿತ್ತು. ಸೊ ಸ್ವಲ್ಪ ಲೈಟ್ ಇಲ್ಲಿ ತಿಂಡಿ ಟಿಫನ್ ಅಂತ ನಾನೇ ಟಿಫನ್ ಮಾಡ್ಕೊಂಡಿದ್ದೆ ಇವತ್ತು. ಕಾರ್ನ್ಫ್ಲೆಕ್ಸ್ ತಿಂದ್ಬಿಟ್ಟು ಬಸ್ಸಲ್ಲಿ ಬೇರೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನಾನು ಹೆವಿ ಟಿಫನ್ ಏನು ಮಾಡಿಲ್ಲ, ಇದು ತಿಂತಾ ಇದ್ದೀನಿ. ಯಾರ್ಯಾರಿಗೆ ನಾನು ಕಾರ್ ಬಿಟ್ಟಿರೋ ಬಗ್ಗೆ ಗೊತ್ತಿಲ್ಲ, ಟೂ ವೀಕ್ಸ್ ಆಯಿತು ನಂದು. ನಮ್ಮಣ್ಣ ಸ್ವಲ್ಪ ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ದೆ ಫುಲ್ ಹಿಂದೆ ಎರಡು ಡೋರ್, ಲೆಫ್ಟ್ ಎರಡು ಡೋರನ್ನು. ಸೊ ಅದನ್ನು ಹೊರಗಡೆ ರೆಡಿ ಮಾಡ್ಸೋಕ್ಕೆ ತುಂಬ ಜಾಸ್ತಿ ಖರ್ಚಾಗುತ್ತೆ. ಒಂದು ಪೈ ಒಂದು ಡೋರ್ ಪೇಂಟ್ ಮಾಡೋಕ್ಕೆ ಸೆವೆನ್ ತೌಸಂಡ್ ಹೇಳಿದ್ರು. ಸೊ ಅಲ್ಲಿಗೆ ತ್ರೀ ಡೋರ್ಸು ಪ್ಲಸ್ ಎರಡು ರನ್ನಿಂಗ್ ಬೋರ್ಡೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ನಾನು ಯಾವತ್ತೂ ಇನ್ಶೂರೆನ್ಸ್ ಕ್ಲೈಮ್ ಮಾಡಿರಲಿಲ್ಲ. ಸೊ ಇನ್ಶೂರೆನ್ಸ್ ಕ್ಲೈಮಿಗೆ ಬಿಟ್ಟಿರೋದು ಕಾರಣ first time. So insurance claim ಎಲ್ಲ ಆಗಿ ಅದೆಲ್ಲ ಪೇಂಟ್ ಎಲ್ಲ ರೆಡಿಯಾಗಿ ಆಗಿದೆ ಅಂತ ಹೇಳಿದ್ದಾರೆ. ಸೊ ಇದು ಇದು ಬ್ಯಾಕ್ ಸ್ಟೋರಿ. ಅದಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಫಸ್ಟು ತಿಂಡಿ ತಿಂದು ಹೊರಟು ಹೋಗು. ಆಲ್ರೆಡಿ ಟೈಮ್ ಆಗಿದೆ, ಮಧ್ಯಾಹ್ನ ಹೋಗಿ ಇಸ್ಕೊಳ್ಳೋದು, ಆ ಕಡೆಯಿಂದ ಬರೋದಷ್ಟೇ, ಏನೇನಿಲ್ಲ. ಸೊ ಮೇ ಬಿ ಭಾಸ್ಕರನು ಬಾ ಜೊತೆಗೆ ಅಂತ ಹೇಳ್ತಾ ಇದ್ದೀನಿ, ನಾನೇನೋ ಕೆಲಸ ಇದೆ ಅಂತ ಹೇಳ್ತಾನೆ. ನೋಡಬೇಕು ಅವ್ನು ಬರ್ತಾನೋ ಇಲ್ವಾ, ನಾನು ಒಬ್ಬನೇ ಹೋಗ್ಬೇಕು ಅಂತ ಗೊತ್ತಿಲ್ಲ, ನೋಡುವ. ಸೊ ಗೈಸ್, ಟಿಫಿನ್ ಎಲ್ಲ ಆಯಿತು, ಸದ್ಯಕ್ಕೆ ಹೊರಡ್ತಾ ಇದ್ದೀನಿ. Let's go. It's bright day, ಸದ್ಯ ಮಳೆ ಇಲ್ಲ.
Guys, Bhaskar ಅಂಗಡಿ ಬಂದಿದ್ದೀನಿ. ಆ್ಯಸ್ ಯೂಶುವಲ್ ಲೇಟ್ ಮಾಡ್ತಾ ಇದ್ದೀನಿ ಕೂರಿಸ್ಕೊಂಡು ನಮ್ಮನ್ನ.
ಇಲ್ಲಿ ರಾಘವೇಂದ್ರ ಸರ್
ಸೊ ಒಂದು ಸತಿನಾರ ಆನ್ ಟೈಮ್ ಇದ್ದಾನೆ ಇವನು ಯಾವತ್ತು ಒಂದು ಲೈಫಲ್ಲಿ ಆನ್ ಟೈಮು.
ಯಾವತ್ತೂ ಇಲ್ಲ, ಇವತ್ತು ಇಲ್ಲ. ಆನ್ ಟೈಮಿಗೆ ಲೇಟ್ ಮಾಡ್ ಲೇಟ್ ಅಂದ್ರೆ ಬಾಸು, ಬಾಸು ಅಂದ್ರೆ ಲೇಟು.
ಆನ್ ಟೈಮೇ ಇರೋದು ಇವನು. ಆನ್ ಟೈಮ್ ಇಲ್ಲ ಅಂದ್ರೆ ಇವನು
ಬಾಸ್ ಅಂದ್ರೆ ಲೇಟು, ಲೇಟು ಅಂದ್ರೆ ಬಸ್. ಲೋ ಬಾರ, ಬಸ್ಸಲ್ಲಿ ಹೋಗ್ಬೇಕು, ಲೇಟ್ ಆಯ್ತದೆ
ನಿಧಿ ಬರ್ಲಿ ತಡಿಯೋ. ಆಸ್ ಯೂಶುವಲ್ ನಿಧಿ
ಹೆಚ್ಚು ಕಡಿಮೆ ನಾವು ಎಲ್ಲೆಲ್ಲಿ ಮಿಸ್ ಮಾಡ್ಕೊಂಡಿದೀವಿ ಅಂತ ಅವನಿಗೆ ಮಾತ್ರ ಗೊತ್ತದ ಇಷ್ಟು.
ಬೈ. ಏನ್ ಏನ್ ಬೈ ಇದು ಕತೆ ಒಂದು ಹಿಂಗೆ ನಮ್ಮನ್ನೆಲ್ಲ ಕಾಯಿಸ್ಕೊಂಡು?
ಅದೇ ಹೇಳಿದ್ನಲ್ಲ, ಲೇಟು ಅಂದ್ರೆ ಬಾಸು, ಬಾಸು ಅಂದ್ರೆ ಲೇಟು.
ಇಲ್ಲ ಹಿಂಗೆ ಅನ್ಸ್ಕ ಕೂತಿದ್ಯಲ್ಲ, ಎದ್ ಬರ್ಲಾ?
ಅಣ್ಣ, ಏನ್ ಮದುವೆಗೆ ಹೋಯ್ದ್ರಾ?
ನಿತಿ ಬೇಗ ಕುತ್ಕೊಳ್ಳಿ, ನಾವು ಕರ್ಕೋಬೇಕು ಅವನ್ನ. ಬಪ್ಪ ಬೇಗ, ಏ ಕರ್ಕೋಗಿ ಅಂತ ಬರ ಬೇಗ ಮಾಡಮ್ಮ. ಗೈಸ್ ಫೈನಲಿ ಭಾಸ್ಕರ ಅಂಗಡಿಯಿಂದ ಹೊರಗಡೆ ಬಂದ. ಮೈಸೂರಿಗೆ ಹೊರಟು ನಿಂತಿದ್ದೀವಿ. ಬಸ್ಸಲ್ಲಿ ಹೋಗೋದಂತ ಡಿಸೈಡ್ ಮಾಡಿದ್ವಿ. ಬಸ್ಸಲ್ಲಿ ಹೋಗಿ ಆ ಕಡೆಯಿಂದ ಬೈಕಲ್ಲಿ ಬರ್ಬೇಕು. ಭಾಸ್ಕರನ್ನ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಅಂಗಡಿ ಬಿಟ್ಟೆ ಬತ್ತಲ್ಲ, ಬರಕ್ಕೆ ಮನ್ಸಿಲ್ಲ ಅಂತ. ಬಾರ ಒಬ್ಬನೇ ಹೋಯ್ತೀನಿ, ಕಂಪ್ನಿ ಕೊಡು ಅಂದ್ರೆ ಬತ್ತಲ್ಲ. ನನ್ನ ಬೈಕನ್ನು ಸದ್ಯಕ್ಕೆ ಇಲ್ಲೇ ನಿಲ್ಸಿ. ನಿತ್ಯ ನೈಟ್ ಬರಿಲ್ಲ ಅಂದ್ರೆ ಬೈಕ್ ಒಳಗೆ ಹಾಕ್ಬಿಡು.
ಏಯ್ ರೈಟ್ ಬರೋದಾದ್ರೆ ಮಾತ್ರ ಬರೋದು. ಓ ನೀನ್ ಅಣ್ಣ
ಬಾರ ಬತ್ತೀನಿ, ಭಯ ಭಯ ಪಡ್ಕೊಬಿಡ ನನಗೆ ಅಂದ ತಕ್ಷಣ. ನಮ್ಮನ್ನು ಬಸ್ ಸ್ಟ್ಯಾಂಡ್ಗೆ ತಲುಪಿಸೋ ಕೆಲಸನ ನಮ್ಮ ಚಂದನ್ ಬೈ ಅವರು ಮಾಡ್ತಾ ಇದಾರೆ. ಎತ್ತಾಕ್ಬಿಟ್ಟು ಬನ್ನಿ ಬೇಗ. ಇನ್ನೂ ಹತ್ತಿಲ್ಲ ನೋಡಿ ಬೈ ಬೈಕ್. ಇವನು ಎಂತ ಮನುಷ್ಯ ಇರ್ಬೇಕು ಹೇಳಿ. ಹಾ, ಇವ್ನು ಇವ್ನು ಎಂತ ಮನುಷ್ಯ ಇರ್ಬೇಕು.
ನಿನ್ಗೆ ಗೊತ್ತು ಕಷ್ಟ, ನೆಗೆದು ಬಿಡ್ತೀಯ ನೀನು.
ನೆಗಿ ಲೇ ನೆಗಿಯೋದಲ್ಲ ಕಣ, ಕಾರ್ ಇಲ್ಲ ಅಂತ ಎರಡು ವಾರದಿಲ್ಲ ಎರಡು ವಾರದಿಂದ
ಮೈಸೂರಿ ಮೈಸೂರಿಗೆ ನೆಗಿತೀಯ. ನಮ್ ಕಷ್ಟ ನಮಗೆ ಗೊತ್ತು. ನಾವೆಲ್ಲಾನು ಬರ್ಬೇಕು ಅಂದ್ರೆ ಮ್ಯಾನೇಜ್ ಮಾಡಿ ಬರ್ಬೇಕು ಇಲ್ಲಿ.
ನಾವು ಹಂಗೆ ಬಂದಿದ್ವಿ. ಏನ್ ಚಂದ ಬೈ, ಎಲ್ಲ ಮ್ಯಾನೇಜ್ ಮಾಡೇ ಬರೋದು.
ಎಲ್ಲ ಮ್ಯಾನೇಜ್ ಮಾಡೇ ಹೋಗ್ತಾರೆ.
ನಮ್ಗೆ ಆಕಾಶದಿಂದ ಉದುರ್ತದ
ನಾನ್ ಬರಲ್ಲ ಅಂತ ಹೇಳಿದ್ದಲ್ಲ, ಸಡನ್ ಪ್ಲಾನ್ ಅಲ್ವಾ, ಲೇಟ್ ಆಗುತ್ತೆ.
ಇಲ್ಲ. ಬತ್ತೀನಿ ಅಂದಿದ್ದಲ್ಲ ಭಾಸ್ಕರ, ಏನ್ಲ ಇದು ಮಾತು?
ಅವತ್ತು ಹೇಳಿದ್ದೆ, ಇವತ್ತಿಗೆ
ಓ ಅವತ್ತು ಹೇಳಿದ್ನಂತೆ, ಇವತ್ತಿಗೆ ಗೊತ್ತಿಲ್ಲ ಅಂತೆ. ಅವತ್ತೊಂದ್ ಮಾತು ಇವತ್ತೊಂದ್ ಮಾತು.
ಇವತ್ತಿಗೆ ರೆಡಿ ಇದ್ದೀನ. ಇನ್ನು ವಿಡಿಯೋ ಮಾಡಿ
ಗೈಸ್ ಅಪರೂಪಕ್ಕೆ ಒಂದು ಅಶ್ವಮೇಧ ಬಸ್ ಸಿಕ್ಕಿದೆ ನಮ್ಗೆ. ಅದ್ರ ಮೇಲೆ ಹತ್ಬೇಕು ಅಂತ ನಾವು ಒಂದು ಸಾಹಸ ಮಾಡಕ್ ಕೊಟ್ಟಿದೀವಿ. ಬೈಕ್ ಅಟಾಕಿ ಬೈ ಹೇಳ್ತೀನಿ.
ಏ ಚಂದ ಇಲ್ಲ.
ಇಲ್ಲೇ ಹಂಸ ಐತಿ, ಇಲ್ಲೇ ಹಂಸ ಐತಿ, ನಿಲ್ಸಿ ಹತ್ತವ.
ಅಯ್ಯ ಸುಂದಿರ
ಅಂದ್ರೆ ಮಾಮೂಲಿ ಬಸ್ಸಲ್ಲಿ ಹೋಗ್ಬೇಕಾಗುತ್ತೆ ಕಣ, ಇಲ್ಲ ಅಂದ್ರೆ ಹೊಡೀರಿ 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 ಹೊಡೀರಿ, ತಲೆ ಕೆಡ್ಸ್ಕೊಬಿಡಿ.
ಓ, ಇವ್ರು ಯಾರೋ ಮಾರಾಯ,
ನಾನು ಇಳಿತ
ಹೊಡ್ರಿ, ಮಿಷನ್ ಮಿಷನ್ ಇಂಪಾಸಿಬಲ್ ಮಾಡಿ.
ಬಾಳ ಹೆದ್ರಿಕದವ್ರೆ.
ಅಲ್ಲಿ ಒಂದು ಸಿಗ್ನಲ್ ಇದೆ, ಸಿಗ್ನಲ್ ಅಲ್ಲಿ ನಿಂತ್ಕೊಂಡ್ರೆ ಬಸ್ ಹತ್ತೀವಿ, ಇಲ್ಲ ಅಂದ್ರೆ ಬಸ್ ಸ್ಟ್ಯಾಂಡ್ ಹೋಗ್ಬೇಕಾಗುತ್ತೆ. ಬಸ್ ಸ್ಟ್ಯಾಂಡ್ ಅಲ್ಲಿ ರಶ್ ಆಗುತ್ತೆ, ಸಾರಿ ರಶ್ ಆಗುತ್ತೆ. ಹೊಡೀರಿ ಹೊಡೀರಿ ಬೈ ಹೇಳ್ತೀನಿ.
ಸುಮ್ಮನೆ ಯಾರಲ್ಲ
ನೀನ್ ಯಾಕೆ ಗಾಬರಿ ಆಯ್ತದೀರ? ಏನೂ ಆಗಲ್ಲ.
ಅಲ್ಲ, ಅವ್ನು ಹೆಂಗ್ ಹೊಡಿತಾವ್ ನೋಡು.
ಅವನು ಟ್ರೈ ಮಾಡ್ತಾನೆ ಬಸ್ ಹತ್ಸಕ್ಕೆ ನಮ್ಮನ್ನ ಪಾಪ.
ಇದು ನನ್ ಬೈಕ್ ಅಲ್ಲ, ನಿಮ್ದಲ್ವಲ್ಲ ಬೈಕು.
ಏನೂ ಆಗಲ್ಲ ಬೈಕ್, ತಲೆ ಕೆಡ್ಸ್ಕೊಬೇಡ. ಚಂದನ್ ಬೈ ಇದಾರೆ.
ನಮ್ ಬಗ್ಗೆ ಯೋಚನೆ ಮಾಡ್ದಲ್ಲ, ಬೈಕ್ ಬಗ್ಗೆ ಯೋಚನೆ
ಗ್ರೀನ್ ಸಿಗ್ನಲ್
ನಾ ನಿಮ್ ನಾವೇನಾರ ಆಯ್ತು ಅಂತ ಯೋಚನೆ ಮಾಡ್ತಲ್ಲ, ನೀನು ಬೈಕ್ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ.
ಮಾಡ್ದವನೇ. ಲೋ ಬರೀ
ಸಿಗ್ನಲ್ ಬಿದ್ದಿದೆ.
ಯಾವ ಸಿಗ್ನಲ್ ಬಿದ್ದಿದೆ?
ಬಿತ್ತು,
ಸಿಗ್ನಲ್ಲ
ಸಿಗ್ನಲ್ ಬಿತ್ತು.
ಆಯ್ತು ಆಯ್ತು
ಆ ಹಾ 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 ಕರೆಕ್ಟ್. ಇವತ್ತು ನಾನು
ಅಣ್ಣ ಮೈಸೂರು.
ಎರಡು ಸೀಟ್ ನಮಗೆ ಹಂಗ ರಿಸರ್ವ್ ಮಾಡಿದೆ.
ಫೈನಲಿ ಬಸ್ ರಿಸರ್ವ್ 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 ಮಾಡಿದ್ವಿ ಮಗ ಸೀಟ್ ಎರಡನ್ನ. ಸಿಗ್ನಲ್ ಅಲ್ಲಿ ನಿಂತಿದ್ದು ಬಸ್ ಹತ್ತಿದೀವಿ. ಫಸ್ಟ್ ಟೈಮ್ ಅಶ್ವಮೇಧ ಬಸ್ ಒಳಗೆ ಹತ್ತಿರೋದು ನಾನು. ಇಲ್ಲಿ ಏನು ಹಿಂಗದೆ
ಇದು ಐರಾವತ ಏನಿಲ್ಲ, ಕೆ ಎಸ್ ಆರ್ ಟಿ ಮಾಮೂಲಿ ಬಸ್, ಹೊಸ ಬಸ್
ಅಲ್ಲ, ಮಾಮೂಲಿ ಬಸ್ಗಿಂತ ಒಂಚೂರು ಚೆನ್ನಾಗೈತೆ. ಅಶ್ವಮೇಧ ಕತ್ತೆ ಐತಿಲ್ಲ ಗೈಸ್, ನಾನು ಇದೇ ಫಸ್ಟ್ ಟೈಮ್. ಹಾ, ಚಂದವರು ಸಾಹಸ ಮಾಡಿ ಟ್ರಾಫಿಕಲ್ಲಿ ನಿಂತಿದ್ದು ಬಸ್ ಹತ್ತಿಸಿದ್ದಾರೆ. ಎಷ್ಟೊತ್ತಿಗೆ ಹೋಗಿ ತಲುಪ್ತೇವೋ ಗೊತ್ತಿಲ್ಲ. ತಲುಪಿ ಅಲ್ಲಿಂದ ಕಾರ್ ತಕೋಗಿ ಕಾರ್ ತಗೋರ್ಬೇಕು. ಬನ್ನಿ ನೋಡುವ ಜರ್ನಿ ಹೆಂಗಿರುತ್ತೆ ಅಂತ. ಲೋ ನಿದ್ದೆಗಿದ್ದೆ ಮಾವಟೆ ಮಧ್ಯದಲ್ಲಿ. ಇಲ್ಲ, ಆಗ್ಲೇ ಚಿಕ್ಕ ಮಕ್ಳ ಹತ್ರ ನೋಡ್ಕೊ ಕೂತಿದ್ದಲ್ಲಿ ಇನ್ನೂ ಚೆನ್ನಾಗಿ ಇದ್ದೀವಿ. ಈಗ ಚನ್ನರಾಯಪಟ್ಟಣ ಬಸ್ ಸ್ಟ್ಯಾಂಡ್ ಎಂಟ್ರಿ. ಇಲ್ಲಿ ಇಲ್ಲಿವರೆಗೂ ಬಂದಿದ್ರೆ ಮಗ ನಾವು ಸಿಗ್ನಲ್ ಹತ್ತದೆ ಜನ ಜನ ಜನನೇ ಇಲ್ವಲ್ಲ ಅಂದ್ರೆ ಸೀಟ್ ಸಿಗ್ತಿರ್ಲಿಲ್ಲ.
ಸಿಕ್ತಿದ್ದಿಲ್ಲ, ಸೀಟ್ ಸಿಕ್ತಿದ್ದಿಲ್ಲ.
ಖಾಲಿ ಆಯ್ತಾರ ಮಗ ಸೀಟ್ ಸಿಗೋದು.
ಶನಿವಾರ ಆದ್ರೆ ಜನ ಇರ್ತಾರೆ.
ಅಲ್ಲೋಗವಾ
ಹೇಗೆ ಹೋಗ ನೋಡಿ,
ಸದ್ಯ ನಾನು ಕಿಟಕಿ ಪಕ್ಕ ಬಂದೆ. ವೆರಿ ಹ್ಯಾಪಿ ಗೈಸ್. ನಾವು ಅಶ್ವಮೇಧ ಬಸ್ಸು ಅಂತ ಹತ್ತು ಕುತ್ಕೊಂಡ್ವಿ.
ಲೈಟ್ ಹಾಕಬಿಡ ಜೋರ ಮಾತಾಡ.
ಡ್ರೈವರ್ ಡ್ರೈವರ್ ಊಟಕ್ಕೆ ಹೋಗೋಣ. ಏನ್ ಮಗ ಹೆಂಗಾಯ್ತು ಕತೆ?
ಮೈಕ್ ತಂದಿ
ಮಾತಾಡೋ ಮಗ, ಏನ್ ತಲೆ ಕೆಡ್ಸ್ಕೊಡ.
ನೀನ್ ಮಾತಾಡಿ,
ಡ್ರೈವರ್ ಊಟಕ್ಕೆ ಕೊಟ್ಟೋಗ್ಬಿಟ್ಟವನೆ, ನಾವಿನ್ನೂ ಕೂತಿದೀವಿ.
ನಾನಂತೂ ಮಾತಾಡಲ್ಲ. ನಾನು ಮೂಕಿ ಚಿತ್ರ, ಮೈಸೂರಿಗೆ ಬರೋವರೆಗೂ ಮೂಕಿ ಚಿತ್ರ.
ನಿಮಗೆ ಬಸ್ಸಲ್ಲಿ ಮಾತಾಡೋಕ್ಕೆ ಆಂಗ್ಸೈಟಿ ಅಂತೆ, ಮೂಕಿ ಚಿತ್ರ ಮಾಡ್ತಾನೆ. ನಮ್ಗೇನು ಮಾತಾಡೋಕ್ಕೆ, ನಮಗೇನು ನಮ್ಮ ಪಾಡಿಗೆ ನಾವು ಮಾತಾಡ್ತಾ ಇರ್ತೀವಿ, ಯಾರು ನೋಡಿದ್ರೇನು. ಫೈನಲಿ ಗೈಸ್ ಬಸ್ಸು ಹೊರಟಿದೆ, ನಮ್ಮ ಪಯಣ ಶುರುವಾಗಿದೆ. ಇನ್ನು ಎರಡು ಅವರು ಕುಲ್ಕಿ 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 ಮೈಸೂರು ತಲುಪ್ತೀವಿ. ಗೈಸ್ ಬಸ್ಸಲ್ಲಿ ಕೂತು ಒಂದು ಮೂರು ಅವರ್ ಆಯ್ತು ಅನ್ನಿಸ್ತೈತೆ. ಇನ್ನೂ ಪಾಂಡವಪುರ ರೀಚ್ ಆಗಿದ್ದೀವಿ ಇವಾಗ. ನಿದ್ದೆ ನಿದ್ದೆ ಮಾಡಿದ ಬಸ್
ನಾವು ಬರಲ್ಲ ಬಸ್ಸಲ್ಲಿ ಇನ್ನೊಂದ್ಸತಿ ಮೈಸೂರಿಗೆ.
ಬಸ್ಸಲ್ಲಿ ಹೆಂಗ್ ಓಡಿಸ್ತಾವನೆ ಅಂದ್ರೆ ಕಾರ್ ಓಡಿಸ್ದಾಗ ಓಡಿಸ್ತಾವನೆ.
ಬೆಂಗಳೂರಿಗೆ ಹೋಗ್ಬೋದು, ಬೆಂಗಳೂರಿಗೆ ಹೋಗ್ಬೋದು, ಗೊತ್ತೇ ಆಗಲ್ಲ. ಇನ್ನು ಮೈಸೂರು ಸಿಗ್ತಾ ಇಲ್ಲ.
ಬೆಂಗಳೂರು ರೋಡ್ ಚೆನ್ನಾಗೈತೆ, ಮೈಸೂರು ಮತ್ತೆ ಚನ್ನರಾಯಪಟ್ಟಣ ರೋಡ್ ಇದೆಯಲ್ಲ ಒಂಚೂರು ಚೆನ್ನಾಗಿಲ್ಲ. ಇನ್ನೂ ಮೈಸೂರು ತಲುಪೋದು ಯಾವತ್ತು ನಾವು? ಗೈಸ್ ಫೈನಲಿ ಮೈಸೂರು ಬಂದಿದೆ. ಇಳಿಯೋ ಸಮಯ. ಇಳಿಯಪ್ಪ, ಚಲೋ ಚಲೋ ಚಲೋ. ಇದು ಹೊತ್ಬಿಡ್ಲಾ ಪಾಪ ಅಂತ ಇಲ್ಲ ಇರೋ ಅಷ್ಟೊಂದು ಅರ್ಜೆಂಟ್ ಬೇಡ. ಓ ಹೊರಡ. ಫೈನಲ್ಲಿ ಮೈಸೂರು ಬಂದು ತಲುಪಿದ್ದೇವೆ. ಆಟೋ ಮಾಡ್ಕೋಬೇಕಂತ ಇಲ್ಲಿಂದ ಬಾ. ಇಲ್ಲಿಂದ ಆಟೋ ಮಾಡ್ಕೊಂಡು ಶೋರೂಮ್ ಹತ್ರ ಹೋಗಿ ಅಲ್ಲಿಂದ ಕಾರಿಸ್ಕೊಂಡು ಸಚಿನ್ ಮನೆಗೆ ಹೋಗ್ಬೇಕು.
ಮೈಸೂರು ನೋಡಮ್ಮ, ಇದೇ ಕೊಲಂಬೇಶಿಯಾ ಇಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಮಾಡಿರ್ತವ್ರು ಈಗ. ನೀನು ಕೊಲಂಬೇಶಿಯಾ ಇಲ್ಲಿ ಅಂತ ಈಗ ಫುಲ್ ಚೌಕಾಸಿ ಮಾಡಿ ಈಗ ಇದ್ರ ಇವ್ರ ಹತ್ರ, ಆಟೋ ಅವ್ರ ಹತ್ರ ನೋಡೋ.
ನಿನಗೆ ಗೊತ್ತಪ್ಪ ಮೈಸೂರು.
ಮೈಸೂರು ಗೊತ್ತು, ಆಟೋದವ್ರು ಗೊತ್ತಿಲ್ವಲ್ಲ. ಎಲ್ಲ ಆಟೋನ ಫೈನಲ್ಲಿ ಆಟೋ ಹತ್ತಿದ್ದೀವಿ. ಏನೋ ತಂದಿದ್ಯಾ ಮಗ?
ಬಿಸ್ಕೆಟು, ಬ್ರೆಡ್ಡು.
ಯಾಕೋ ಅಲ್ಲೇ ಜೋಬಲ್ಲಿ ಇಟ್ಕೋ. ಇನ್ನು ಹೋಗಿ ಅದೇನೇನು ಪ್ರೊಸೆಸ್ ಇರುತ್ತೋ ಗೊತ್ತಿಲ್ಲ, ಮಾಡಿ ಕಾರ್ ಇಸ್ಕೊ ಬರ್ಬೇಕು. Guys ಫೈನಲಿ Maruti Suzuki enter ಆಗಿದ್ದೀವಿ ಈಗ ಬನ್ನೂರು ರೋಡು. ಈಗ ಒಳಗಡೆ ಹೋಗಿ ನಮ್ಮ ಕಾರು ಸ್ಥಿತಿಗತಿ ನೋಡ್ಬೇಕು. ನಾನು ಹೊಸ ಕಾರ್ ತಗೋಬೇಕಾದ್ರೂ ಇಷ್ಟು ಎಕ್ಸೈಟ್ ಆಗಿರ್ಲಿಲ್ಲ. ಹೊಸ ಕಾರ್ ತಗೊಂಡ್ರೆ ಇವ್ರಿಗೆ ಯಾಕೋ ಗೊತ್ತೇ ಇಲ್ಲ, ಹಂಗ್ ತಗೊಬಿಟ್ಟಿದ್ದೆ. ಇವತ್ತು ರಿಪೇರಿ ಆಗಿರೋ ಕಾರ್ ಇಸ್ಕೊಳಕ್ ಬಂದಿದೆ. ಮಾರುತಿ ಸುಜುಕಿ ಎಂಟರ್ ಆಗಿದ್ದೀವಿ. ನನ್ನ ಕಾರ್ ಎಲ್ಲಿ ನಿಂತಿದೆ ಅಂತ ಗೊತ್ತಿಲ್ಲ. ಅವರು ಇನ್ಶೂರೆನ್ಸ್ ಯಾರು ನೋಡ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಬಾಡಿ ಶಾಪಲ್ಲಿ ಇರ್ಬೇಕು ಅನ್ಸುತ್ತೆ ಕಾರು. ಈಗ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನಂದು ರಬ್ಬಿಂಗ್ ಎಲ್ಲ ಮಾಡಕ್ಕೆ ಹೇಳಿದ್ದೆ. ಭಾಸ್ಕರ್ ಹೆಂಗ್ ಬಂದಾರ ನೋಡಿ. ಸ್ಕೂಲಿಗೆ ಬಂದಿದೆ ಮಗ, ಬ್ಯಾಗ್ ಹಾಕೊಂಡು ಬಾ, ಒಳಗಡೆ ಕಾಂಟ್ಯಾಕ್ಟ್ ಮಾಡೋಣ. ಬಿಲ್ಲಿಂಗ್ ಹತ್ರ ಕೂತಿದ್ದೇನೆ, ಬಟ್ ನನಗೆ ಗಾಡಿ ಕೊಟ್ಟರು ಇನ್ನೂ ಬಂದಿಲ್ಲ. ಎಲ್ಲಿದೆ ಬೈಕ್ ಕಾರು ಅಂತ ಗೊತ್ತಿಲ್ಲ. ಸೊ ಗೈಸ್, ಗಾಡಿನ ಇವಾಗ ಕ್ಲೀನ್ ಮಾಡಿಸ್ತಾ ಇದಾರಂತೆ. ಬಿಲ್ ಎಷ್ಟಾಗಿದೆ, ಕ್ಲೈಮೇಜ್ ಎಷ್ಟಾಗಿದೆ ಏನೂ ಗೊತ್ತಿಲ್ಲ, ಎಲ್ಲ ನೋಡಬೇಕು. ಎಷ್ಟು ಸೆವೆನ್ ಟ್ವೆಂಟಿ ಫೈವ್ ತೌಸಂಡ್ ಎಷ್ಟು ಆಗಿದೆ, ಎಷ್ಟು ಕ್ಲೈಮ್ ಪೂರ್ತಿ ಕ್ಲೈಮ್ ಆಗುತ್ತೆ ಅಂತೇನೋ ಹೇಳಿದರು. ಈಗ ಬಿಲ್ಲಿಂಗ್ ಹತ್ರ ಇದ್ದೆ, ಬಟ್ ಇನ್ನೂ ಕಾರು ರೆಡಿ ಮಾಡಿಸ್ತಾ ಇದಾರಂತೆ. ಭಾಸ್ಕರ್ ಅವ್ರು ಎಲ್ಲಿ ನಿಂತಿದ್ದಾರೆ? ಬಾ ಓಡ್ ಬರ್ವಾ, ನೋಡ್ಕೊ ಬರ್ವಾ.
ಆಯ್ತಂತ
ಗೊತ್ತಿಲ್ಲ, ಇನ್ನೂ ರೆಡಿ ಮಾಡಿಸ್ತಾ ಇದ್ದೀನಿ ಅಂತಂದ್ರು.
ಲೋ
ಕಾರ್ ನೋಡಿಲ್ಲ ಇನ್ನು. ವಾಶ್ ಮಾಡಿಸ್ತಾರಂತೆ ಕಣ. ಕ್ಲೈಮೇಜ್ ಎಲ್ಲ ಕ್ಲಿಯರೆನ್ಸ್ ಆಗಿದೆಯಂತೆ, ವಾಶ್ ಮಾಡಿಸ್ತಾ ಇದಾರಂತೆ.
ರೆಡಿ.
ಸೊ ಅಲ್ಲಿ ಹೋಗಿ ಕಾರ್ ನೋಡಿ ಹೆಂಗೆ ಮಾಡಿದ್ದಾರೆ ಕೆಲಸ ಅಂತ ನೋಡ್ಬೇಕು. ಗೈಸ್ ಕಾರ್ ನೋಡಿದ್ವಿ. ಕಾರ್ ನೋಡ್ರೆ ಖುಷಿಲಿ ವಿಡಿಯೋ ಮಾಡೋದು ಮರ್ತ್ಬಿಟ್ಟೆ, ಆಮೇಲೆ ತೋರಿಸ್ತೀನಿ. ಕಾರ್ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಿಮ್ಮದು ನಂದು ಹಳೆ ಕಾರ್ ಪಿಕ್ಕು ಇನ್ನೊಂದು ಬ್ಲಾಗಲ್ಲಿದೆ, ಅದು ನೋಡಿದ್ರೆ ನಿಮ್ಗೆ ಒಂದು ರೆಫರೆನ್ಸ್ ಸಿಗುತ್ತೆ. ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಹತ್ತು ನಿಮಿಷ ಅಂತೆ ಫೈನಲ್ ಆಗಿ ಪಾಲಿಶಿಂಗ್ ಮಾಡ್ತಾ ಇದ್ದಾರೆ. ಸೊ ಭಾಸ್ಕರ್ ಅವ್ರಿಗೆ ಹೊಟ್ಟೆ ಹಸಿತಾರೆ ಅಂತೆ, ಊಟ ಮಾಡ್ಕೊಬರ ಅಂತ ಹೋಯ್ತಾ ಇದೀವಿ. ಇಲ್ಲಿ ಊಟ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ ನಮಗೆ. ಇದು ಬನ್ನೂರು ರೋಡ್ ಹತ್ರ ಇರೋ ಮಾರುತಿ ಸುಜುಕಿ ಶೋರೂಮ್. ಗೈಸ್ ಊಟ ಮಾಡಿದ್ವಿ. ಊಟ ಮಾಡ್ಕೊಂಡು ನನ್ನ ಕಾರ್ ಕಾಣಿಸ್ತಿದೆ ನನಗೆ, ಫ್ರಂಟಿಗೆ ತಂದು ನಿಲ್ಸಿದ್ದಾರೆ. ಏನೇನು ರಿಪ್ಲೇಸ್ ಆಗಿದೆ, ಏನೇನು ಪೇಂಟ್ ಆಗಿದೆ, ಏನೇನು ಕೆಲಸ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೆ. ಎಷ್ಟು ಕಾರ್ ರೆಡಿ ಮಾಡಕ್ಕೆ ನಿಲ್ಸೋರೆ, ಎಷ್ಟು ಕಾರ್ ರೆಡಿ ಮಾಡಿ ನಿಲ್ಸೋರೆ. ಗೈಸ್ ಇದೇ ನನ್ನ ಕಾರು. ಮೇಯ್ನಾಗಿ ಈ ಎರಡು ಡೋರ್ ಫುಲ್ಲು ಸ್ಕ್ರ್ಯಾಚ್ ಆಗ್ಬಿಟ್ಟಿತ್ತು, ಫುಲ್ಲು ಸ್ಕ್ರ್ಯಾಚ್ ಇದೆ, ಎರಡು ರೀಪೇಂಟ್ ಆಗಿದೆ. ಪ್ಲಸ್ ಇದು ಇದು ರೀಪೇಂಟ್ ಆಗಿದೆ, ಈ ಈ ಪೋರ್ಷನ್ ಫುಲ್ ರೀಪೇಂಟ್ ಆಗಿದೆ ಇಲ್ಲಿವರೆಗೂ.
ಇದನ್ನು ರಿಪೇಂಟ್ ಮಾಡಿದಾರಂತೆ. ಇದು ಉಜ್ಜದಾಗ ಆಗಿರೋದಕ್ಕೆ ಸ್ವಲ್ಪ ಏನಾದರೂ ಮಾಡಿಸ್ಕೋಬೇಕು. ಮತ್ತು ಆ ಸೈಡು ಇದು ಫುಲ್ಲು ಬ್ರೇಕ್ ಆಗಿಬಿಟ್ಟಿತ್ತು. ಇದೊಂದು ಹೊಸ ರಿಪ್ಲೇಸ್, ಫುಲ್ಲು ಹೊಸ ಪಾರ್ಟ್ ಹಾಕಿದ್ರೆ ಇದನ್ನ ಬ್ರೇಕ್ ಆಗಿಬಿಟ್ಟಿತ್ತು. ಕಲರ್ ಡಿಫ್ರೆನ್ಸ್ ಏನು ಕಾಣಿಸ್ತಾ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಏನೂ ಹೇಳಿರಲಿಲ್ಲ. Finally after two weeks car ರೆಡಿಯಾಗಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಏನಿಲ್ಲ, ಮಂತಕ್ಕೆ ತಗೊಂಡೋಗಿ ನಿಲ್ಲಿಸಿ ಮಾಮೂಲಿ ಬೈಕಲ್ಲಿ ಓಡಾಡು ಮತ್ತೆ.
ಆಮೇಲೆ ಇನ್ನೊಂದು ಡಿಸೈಡ್ ಮಾಡಿದ್ದೀನಿ ಗೈಸ್, ಕಾರ್ ಎತ್ಕೊ ಹೋದ್ರೂ ಬೈಕಲ್ಲೇ ಓಡಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಹ್ಞೂ.
ಯಾಕಂದರೆ ಇಷ್ಟು ದಿನ ಬೈಕ್ ಓಡಿಸೋ ಅಭ್ಯಾಸ ಆಗಿದೆಯಲ್ಲ, ಸೊ ಮತ್ತೆ ಏನಕ್ಕೆ ಕಾರ್ ಓಡಾಡೋದು, ಸುಮ್ಮನೆ ದುಡ್ಡು ವೇಸ್ಟು ಅಂತ. ಬಾ ಅಲ್ಲಿ ಕ್ಲಿಯರೆನ್ಸ್ ಹತ್ರ ಹೋಗ್ಬೇಕಂತೆ. ಈಗ ಅಲ್ಲಿ ಹೋಗಿ ಬಿಲ್ಲಿಂಗ್ ನೋಡಿ ಕ್ಲಿಯರೆನ್ಸ್ ಮಾಡಿ ಕಾರ್ ತಗೋ ಹೋಯ್ತಾ ಇರೋದಷ್ಟೇ. ನಾಲ್ಕು ಸೈಡ್
ಅದರಲ್ಲಿ ಒಂದು ಒಂದು ಡೋರ್ ಲೆಫ್ಟ್ ಎಡಗಡೆ ಸ್ಕ್ರಾಚ್ ಆಗ್ಬಿಟ್ಟಿತ್ತಲ್ಲ.
ಲೆಫ್ಟ್ ಸೈಡ್ ಇದನ್ನು ಡೋರ್
ಹಾಂ, ಡೋರ್ ಹ್ಯಾಂಡ್ ಸ್ಕ್ರಾಚ್ ಆಗ್ಬಿಟ್ಟಿದೆ.
ನೈಸ್. ಫೈನಲಿ ಬಿಲ್ಲಿಂಗ್ ಆಗ್ತಾದೆ. ಇಪ್ಪತ್ತೆರಡು ಸಾವಿರ ಆಗಿದೆ, ಅದ್ರಲ್ಲಿ ಹದಿನೇಳು ಸಾವಿರ ಕ್ಲೈಮ್ ಆಗಿದೆ ಅಲ್ವಾ?
ಹಾಂ, ಹದಿನೇಳು ಎಂಟುನೂರು ಅಂದರೆ ಹದಿನೆಂಟು ಅಂದ್ಕೊಳ್ಳಿ.
ನಾನೀಗ ನಾಲ್ಕೂವರೆ ಸಾವಿರ ಕಟ್ಟಬೇಕು.
ಹ್ಞೂ, ಅದೇ ಒಂದು ಕ್ಲೈಮಲ್ಲೇ ಮುಗಿಸಿದ್ರೆ ಮೂರು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಕಟ್ಕೋತಾರೆ.
ಅವ್ನು ಫುಲ್ ಕೊಡಲ್ಲ ಅಂತಿದ್ದ, ಅದಕ್ಕೆ ಅಂದಾಗ ಒಪ್ಕೊಂಡೆ.
ಅದೇ ಅದೇ ಅಲ್ಲ, ಅಂತ ಅಷ್ಟಾದ್ರು ಕೊಟ್ಟವರಲ್ಲ. ಇನ್ಶೂರೆನ್ಸಿಂದ ನಮ್ಮ ಇನ್ಶೂರೆನ್ಸಿಗೆ ಬಂದರೆ ವೆಹಿಕಲ್ ಫೋಟೋ ತೆಗಿಬೇಕಾಗತ್ತೆ, ವೆಹಿಕಲ್ ಬೇಕು. ವೆಹಿಕಲ್ ವೆಹಿಕಲ್ ಎಲ್ಲ ಮೈಸೂರಲ್ಲೇ ಇರುತ್ತೆ, ಹಾಸನಿಗೆ ಹೊರಡ್ಬೇಕಲ್ಲ.
ಹಾಸನ ಇದೆ,
ಸರ್ವಿಸ್ ಎಲ್ಲ
ಹಾಸನ ವೆಂಕಟ್ ಇವಾಗ ಚನ್ನಪಟ್ಟಣದಲ್ಲಿ ಆಗಿದೆ.
ಹಾಸನ ವೆಂಕಟ್ ಮೋಟಾರ್ಸ್. Security. Thank you.
Thank you. ನಾನು ಫೋನ್ ಕಾನ್ ಕಾಂಟ್ಯಾಕ್ಟ್ ಮಾಡ್ತೀನಿ. ಗೈಸ್ ಫೈನಲಿ ಬಿಲ್ ಸಿಕ್ಕಿದೆ. ಫೈನಲಿ ಎರಡು ವಾರ ಆದಮೇಲೆ ನಾನು ಕಾರಲ್ಲಿ ಕೂರ್ತಾ ಇದ್ದೀನಿ. ಏನೋ ಸ್ಟ್ರೇಂಜ್ ಅನಿಸ್ತದೆ. ಏನೋ ಕೆಲಸ ಮಾಡಿದ್ದಾರೆ. ಕಾರ್ ಇಲ್ಲದೆ ಎರಡು ಮೂರು ವಾರದಿಂದ ಅಂದರೆ ಅಷ್ಟೊಂದೇನು ಪ್ರಾಬ್ಲಮ್ ಆಗಿಲ್ಲ. ಮಳೆ ಬಂದಾಗ ನೆನಪಾಗೋದಷ್ಟೇ. ಕಾರ್ ಇದ್ದಿದ್ರೆ ಆರಾಮಾಗಿ ಹೋಗ್ಬೋದಾಗಿತ್ತಲ್ಲ ಅಂತ.
Uday Shankar.
So ಸದ್ಯಕ್ಕೆ ಎಲ್ಲ ಮುಗಿಸಿ ಗೇಟ್ ಪಾಸ್ ಕೊಟ್ವಿ. ಸಚಿನ್ ಗಗನ ಮೀಟ್ ಮಾಡೋ ಅಂತ ಇದ್ವಿ, ಬಟ್ ಅವರು ಎಲ್ಲ ಹೋಗಿದಾರಂತೆ. ಸೊ ಗೈಸ್ ಫೈನಲಿ ಚನ್ನಪಟ್ಟಣದಿಂದ ಮೈಸೂರು ಬಂದು ನನ್ನ ಕಾರ್ನ ಇಸ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಕಾರು ಇವಾಗ ಸಚಿನ್ ಮೀಟ್ ಮಾಡೋಕೆ ಹೋಗ್ಬೇಕು. ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.